Hi friends, K V M Kannada tech ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ಅಯೋಧ್ಯೆಯ ರಾಮ ಮಂದಿರಕ್ಕೆ ಹೋಗುವ ಎಂಟು ರೈಲುಗಳು, ಅವುಗಳ ನಂಬರ್ ಮತ್ತು ಅವುಗಳು ಎಲ್ಲಿಂದ ಪ್ರಯಾಣ ಮಾಡ್ತವೆ ಎಲ್ಲ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಅದರಿಂದ ಈ ವಿಡಿಯೋವನ್ನು ಕೊನೆಯ ತನಕ ನೋಡಿ. ಅದೇ ರೀತಿಯಾಗಿ ನಮ್ಮ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ಅವರಲ್ಲಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಒಂದು ಬೆಲ್ ಐಕನನ್ನು ಒತ್ತಿ. ಓಕೆ ಫ್ರೆಂಡ್ಸ್, ಬನ್ನಿ ಈಗ ಅವುಗಳ ಬಗ್ಗೆ ನೋಡ್ತಾ ಹೋಗೋಣ. ಫ್ರೆಂಡ್ಸ್, ಮೊದಲನೇದಾಗಿ ಕರ್ನಾಟಕದಿಂದ ಅಯೋಧ್ಯೆಗೆ ಹೋಗಲು ವಿಶೇಷ ರೈಲುಗಳನ್ನು ಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಇವುಗಳಕ್ಕೆ ಸಮಯ ಹಾಗೂ ಯಾವ ಸ್ಥಳದಿಂದ ಅಯೋಧ್ಯೆಗೆ ಹೋಗಲು ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾವು ತಿಳಿತಾ ಹೋಗೋಣ. ಫ್ರೆಂಡ್ಸ್, ಈಗ ಮೊದಲನೇದಾಗಿ ಸದ್ಯ ರಾಜ್ಯದಿಂದ ಅಯೋಧ್ಯೆಗೆ ಹೋಗಲು ಬೆಂಗಳೂರಿನಿಂದ ಮಾತ್ರ ರೈಲು ಸೇವೆಗಳು ಲಭ್ಯವಿದೆ ಅಂತ ಹೇಳ್ತಾ ಇದ್ದಾರೆ. ಈಗಲೇ ಎಲ್ಲ ಆನ್ಲೈನ್ನಲ್ಲಿ ಟಿಕೆಟ್ ಬುಕ್ಕಿಂಗ್ ಆಗಿದೆ. ಅದೇ ರೀತಿಯಾಗಿ ಒಟ್ಟು ಒಂಬತ್ತು ರೈಲುಗಳು ಮಾತ್ರ ಬೆಂಗಳೂರಿನಿಂದ ಅಯೋಧ್ಯೆಗೆ ಸಂಚಾರ ಮಾಡುತ್ತಿದೆ ಅಂತ ತಿಳಿಸಿದ್ದಾರೆ. ಸೊ ಇದರಲ್ಲಿ ಎಂಟು ರೈಲುಗಳು ಸೇವೆಯಲ್ಲಿದೆ ಅಂತ ಹೇಳಿದ್ದಾರೆ. ಹೌದು ಫ್ರೆಂಡ್ಸ್, ಈಗ ಅವುಗಳ ನಂಬರ್ ಮತ್ತು ಅವುಗಳ ರೈಲುಗಳ ಸಂಖ್ಯೆ ಎಷ್ಟಿದೆ ಅಂತ ನೋಡೋಣ. ಸೊ ನೋಡಿ ಫ್ರೆಂಡ್ಸ್, ಮೊದಲನೇದಾಗಿ ರೈಲು ಸಂಖ್ಯೆ one five zero two four ಈ ರೈಲು ಸಂಖ್ಯೆ ಹೋಗುತ್ತೆ ಫ್ರೆಂಡ್ಸ್. ಇದು ಸೊ ವೈಲಿನ ಹೆಸರು so Y P R G K C express ಅಂತ ಇದೆ ಫ್ರೆಂಡ್ಸ್. ಇದು ಈ ಗುರುವಾರ ಯಶವಂತಪುರ ರೈಲು ನಿಲ್ದಾಣದಿಂದ ರಾತ್ರಿ ಹನ್ನೊಂದು ನಲವತ್ತಕ್ಕೆ ನಿರ್ಗಮಿಸುತ್ತೆ. ಮರುದಿನ ಸೊ ಸಂಜೆ ನಾಲ್ಕು ಸಂಜೆ ನಾಲ್ಕು ಇಪ್ಪತ್ತೈದಕ್ಕೆ ಅಯೋಧ್ಯೆಗೆ ತಲುಪುತ್ತೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಇದು ಒಂದು ದಿನ ಹದಿನಾಲ್ಕು ಗಂಟೆ ನಲವತ್ತೈದು ನಿಮಿಷ ಸಮಯವನ್ನು ತೆಗೆದುಕೊಳ್ಳುತ್ತೆ ಫ್ರೆಂಡ್ಸ್ ಅಯೋಧ್ಯೆಗೆ ತಲುಪೋಕ್ಕೆ. ಸೊ ಅದೇ ರೀತಿಯಾಗಿ ಇದರ ಟಿಕೆಟ್ ಬಂದ್ಬಿಟ್ಟು ಎಂಟುನೂರ ಇಪ್ಪತ್ತು ರೂಪಾಯಿ ಇರುತ್ತೆ ಫ್ರೆಂಡ್ಸು, ಟಿಕೆಟ್ ಬೆಲೆ ಆಗಿರುತ್ತದೆ. ಸೊ ಅದೇ ರೀತಿಯಾಗಿ ಇದರ ದೂರ ಚಲನೆ ಸೊ ಸಾವಿರದ ಆರುನೂರ ಎಂಟು ಕಿಲೋಮೀಟರ್ ದೂರ ಚಲಿಸುತ್ತೆ ಅಂತಲೇ ಹೇಳ್ಬೋದು ಈ ಟ್ರೈನು. ಒಂದು ವೇಳೆ ಈ ಟ್ರೈನ್ ಮಿಸ್ ಆಯ್ತು ಅಂದ್ರೆ ಮತ್ತೊಂದು ಟ್ರೈನ್ ಇದೆ ಫ್ರೆಂಡ್ಸ್. ಅದು ಯಾವ್ದು ಅಂದರೆ ಸೊ ರೈಲ್ ಸಂಖ್ಯೆ zero one double six seven. So ಇದು ಯಶವಂತಪುರದಿಂದ ರಾತ್ರಿ ಹನ್ನೊಂದು ಮೂವತ್ತಕ್ಕೆ ಹೊರಟು ಮರುದಿನ ಸುಲ್ತಾನಪುರಕ್ಕೆ ಬೆಳಗ್ಗೆ ಐದು ಮೂವತ್ತಕ್ಕೆ ತಲುಪುತ್ತಂತಾನೆ ಹೇಳ್ಬೋದು. ಹೌದು ಫ್ರೆಂಡ್ಸ್, ಇದು ಇಲ್ಲಿಂದ ಅಯೋಧ್ಯೆಗೆ ಅರವತ್ತು ಕಿಲೋಮೀಟರ್ ಇರುತ್ತೆ. ಸೊ ಸುಲ್ತಾನ್ಪುರದಿಂದ ಸೊ ಅಲ್ಲಿವರೆಗೆ ಚಲಿಸುತ್ತಂತಾನೆ ಹೇಳ್ಬೋದು. ಇದು ರೀತಿಯಾಗಿ ಈ ರೈಲಿನ ಮಾಹಿತಿ ಇನ್ನೊಂದು ಗಮನ ಏನಂದ್ರೆ ಫ್ರೆಂಡ್ಸ್, ಇದು ಇನ್ನೂ ಈ ರೈಲಿನ ಚಾಲ್ತಿಯಲ್ಲಿ ಫ್ರೆಂಡ್ಸ್, ಇದು ಖಂಡಿತವಾಗ್ಲೂ ಚಾಲ್ತಿಯಲ್ಲಿ ಬರುತ್ತೆ. ಸೊ ಅದ್ರ ಕಾರಣಕ್ಕಾಗಿ ಇದೊಂದು ರೈಲಿನ ಸಂಖ್ಯೆಯನ್ನು ನೀವು ನೆನಪಿನಲ್ಲಿ ಇಟ್ಕೊಳ್ಳಿ ಫ್ರೆಂಡ್ಸ್. ಕೊನೆಯದಾಗಿ ಮಧ್ಯರಾತ್ರಿ ಎರಡು ಗಂಟೆಗೆ ಒಂದು ರೈಲು ಇದೆ ಫ್ರೆಂಡ್ಸ್. ಅದು ಯಾವ್ದು ಅಂದರೆ ಸೊ ರೈಲಿನ ಸಂಖ್ಯೆ one five zero one six. So ಇದು ಯಲಹಂಕದಿಂದ ಗೋರಖ್ಪುರ ಎಕ್ಸ್ಪ್ರೆಸ್ ಪ್ರತಿ ಗುರುವಾರ ಬೆಳಗ್ಗೆ ಏಳು ನಲವತ್ತೈದಕ್ಕೆ ಯಲಹ ಯಲಹಂಕ ರೈಲು ನಿಲ್ದಾಣದಿಂದ ಹೊರಟು ಎರಡನೇ ದಿನ ಬೆಳಗ್ಗೆ ಹತ್ತು ಮೂವತ್ತೈದಕ್ಕೆ ಗೋಂಡಾ ರೈಲು ನಿಲ್ದಾಣಕ್ಕೆ ತಲುಪುತ್ತೆ ಫ್ರೆಂಡ್ಸ್. ಈ ನಿಲ್ದಾಣದಿಂದ ಅಯೋಧ್ಯೆಗೆ ನಲವತ್ತಾರು ಕಿಲೋಮೀಟರ್ ಇದೆ. ಸೊ ಆದ ಕಾರಣಕ್ಕಾಗಿ ಈ ರೈಲು ಎರಡು ದಿನ ಎರಡು ಗಂಟೆ ಐವತ್ತೈದು ನಿಮಿಷ ತೆಗೆದು ತೆಗೆದುಕೊಳ್ಳುತ್ತೆ ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಇದೊಂದು ವಿಡಿಯೋದಲ್ಲಿ ಇದು ಅಪ್ಡೇಟ್ ಆಗಿತ್ತು. ಇದೇ ಥರ ಅಪ್ಡೇಟ್ ಬೇಕಂದ್ರೆ ನಮ್ಮ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದಾರೆ ಅವರಲ್ಲಿ ಈಗಲೂ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಒಂದು ಬೆಲ್ ಐಕನನ್ನು ಒತ್ತಿ. ಓಕೆ ಫ್ರೆಂಡ್ಸ್, ಇದೇ ಥರ ಅಪ್ಡೇಟ್ ಬರ್ತಾ ಇರ್ತವೆ. ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಫ್ರೆಂಡ್ಸ್, ಏನಿಗೂ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ.